ನಾನು ನಿಮಗಂದಲ್ಲ, ಇದು ಬೀದರ್ದ ಕೆಲವೊಂದು ವಿಸ್ಮಯಗಳದಾಗ ಇದು ಒಂದು ವಿಸ್ಮಯ ಸರ್. ಅದು ಆ ಟೈಮಿನಾಗ ನೀರಿನ ಸಲುವಾಗಿ ಇಂಥದ್ದೊಂದು ಸೆಲ್ಫ್ ಸಸ್ಟೈನಬಲ್ ವ್ಯವಸ್ಥೆ ಮಾಡಿಟ್ಟಿದ್ದು ಎಕ್ಸಾಂಪಲ್ಗಳು ನಮ್ಮ ದೇಶದಾಗ ಬಹಳ ಕಮ್ಮಿ. ಅದ್ರೊಳಗೆ ಇದು ಒಂದಿದೆ ಸರ್. ಇದು ಕರೇಜ್ ಬೀದರ್ ಬಿಟ್ಟು ಮತ್ತೆ ಮುಂದೆ ಹೋಗ್ತಾ ಹೋದಂಗೆ ಆದಿಲ್ ಶಾಹಿಗಳು ಬಿಜಾಪುರ ಆಳದಾಗ ಬಿಜಾಪುರದಾಗೂ ಏನದಂದ್ರೆ ಈ ಕರೇಜ್ ಮತ್ತೆ ಕನತ್ ವ್ಯವಸ್ಥೆ ಅಲ್ಲಿ ಮಾಡಿದ್ದದ.
ಹೌದು ಸರ್.
ಇಲ್ಲಿ ನಮ್ಮ ಹತ್ರ ಏನಂತಾರೆ, ನ್ಯಾಚುರಲಿ ಕಟ್ ಮಾಡಿ ಟನಲ್ ಮಾಡಿದ್ದದ ಇದು. ಅಂದ್ರೆ ಗುಡ್ಡನ್ನೇ ಕೊರೆದು ಏನದಂದ್ರೆ ನೀರಿಗೆ ಹಾದಿ ಮಾಡಿದ್ದದ.
ಅಂದ್ರೆ ಇದು ಆ ಟೈಮ್ನಾಗ ಜನರೇ ಕೊರೆದಿದ್ದು.
ಹೌದು ಹೌದು ಹೌದು, ಇದು ಎಲ್ಲ ಮ್ಯಾನ್ ಮೇಡ್ ಇದು.
ಹೌದು.
ಅಲ್ಲಿ ಬಿಜಾಪುರಕ್ಕೆ ಏನದ ಅಂತಂದ್ರೆ ಅಲ್ಲಿ ಈ ರೀತಿ ಕಲ್ಲಿಂದ ಇದು ಈ ರೀತಿ ಕಲ್ಲಲ್ಲಿ ಅವೈಲೇಬಲ್ ಇಲ್ಲ. ಅಲ್ಲಿ ಪೌಡರ್ ತರ ಇದೆ ಸಾಯಿಲ್.
ಮಣ್ಣು ಮಣ್ಣು.
ಅದ್ರ ಸಲುವಾಗಿ ಕಟ್ಕೊಂತ ಕರೇಜ್ಗಳು ಮಾಡಿದ್ದ ಸರ್. ಅಂದ್ರೆ ಪ್ರಾಪರ್ಲಿ ವಾಲ್ ಕಟ್ಕೊಂಡು ಹೋಗ್ತಾ ಸೇಫ್ಟಿ ಸಲುವಾಗಿ ಅದು ಕೊಲ್ಯಾಪ್ಸ್
ಸೇಫ್ಟಿ ಸಲುವಾಗಿ. ನಾವು ಟನಲ್ ಹೆಂಗ್ ರೆಡಿ ಮಾಡ್ತೀವಲ್ಲ
ಆ ರೀತಿ ಮಾಡ್ಯಾರ ಕಲ್ಲಿಂದ. ಇದು ಇಲ್ಲ, ನ್ಯಾಚುರಲಿ ಕಟ್ ಮಾಡಿದ ವ್ಯವಸ್ಥೆ ಅಂತಂದ್ರೆ ಇದು ಇಡೀ ಜಗತ್ತಿನಾಗೆ ಇದು ಒಂದೇ.